ಮಣ್ಣು ತಿನ್ನೋ ಕಂಪನಿನೇ ಯಾಕತ್ತನ ಕೇಳ್ರಿ.
ಯಾಕೋ
ನನ್ನ ತಾಯಿ ಬಳಗಕ್ಕ ಮಣ್ಣು ತಿನ್ನೋ ಕಂಪನಿ ಯಾಕತ್ತನ ಕೇಳ್ರಿ.
ಯಾಕ
ನನ್ನ ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು.
ಮಣ್ಣು ತಿಂದು ಹೊಡೆದಾರ?
ಆ ಅಕ್ಕವ್ರ ನಮ್ ನೋಡ್ರೆ ಗೊತ್ತಾಗಲ್ಲನ್ರಿ ಯಾಕೆ ತಿಂದ ಹುಟ್ಟ್ಯಾರ ಅನ್ನೋದು.
ನಿನಗೆ ಹೆಂಗ್ ಗೊತ್ತಾಗ್ಯದ? ಹೆಂಗ್ ಗೊತ್ತಾಗದು?
ನಾವ್ ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ಅದಕ್ಕ ನಂಗೆ ಕರ ಹುಟ್ಟಿ ಅಂತ ಹೇಳಿ ನಮ್ಮ ತಾಯಿ ಬಳಗದ ಮೇಲೆ ಸಿಟ್ಟು ಮಾಡ್ಕೋಬೇಡ.
ಹೌದಿಪ್ಪ ಹೌದು.
ಯಾಕ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ ಅನ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಯಾಕ್ರಿ ತಾಯಿ ಬಳಗಕ್ಕ ಯಾಕೆ ಕೋಟ್ ಕೋಟ್ ನಮಸ್ಕಾರ ಮಾಡ್ರಿ?
ಈಗ Nalatawad ಗ್ರಾಮಕ್ಕ ನಾವು ಹಾಡ್ಕಿಗೆ ಬರ್ಬೇಕಾದ್ರ ಏನೇನು ವಿಚಾರ ಮಾಡ್ಕೊತ ಬಂದೀವಪ್ಪ ಅಂತ ಕೇಳಿದ್ರ, ಈಗ ಮುಂಜಾನೆಯಿಂದ ಇಲ್ಲಿ ಮಳಿ ನಡ್ದದ, ಮಧ್ಯಾಹ್ನದಾಗ ಒಂದ್ ಸರ ಹಾದು ಹೋಗ್ಯದ.
ಹೌದ್, ಏನ್ ವಿಚಾರ ಮಾಡ್ರಿವಾ? ಹೌದು, ಹೌದ್ರಿಪ್ಪ,
ಇನ್ನ ರಾತ್ರಿ ನಮ್ನೇನ ಹಂಗ ಕಳಿಸ್ತಾರೋ, ಏನು ಊಟ ಮಾಡಿಸಿ ಕಳಿಸ್ತಾರೋ, ಏನು ಒಂದ್ ಸಂದ್ ಹೊಡಿಸಿ ಕಳಿಸ್ತಾರೋ, ಏನು ಮನೆಗಿಸಿ ಮುಂಜಾನೆ ಎದ್ದು ಕಳಿಸ್ತಾರೋ ಅಂತ ವಿಚಾರ ಮಾಡ್ಕೋತ. ಯಾಕಂದ್ರ ಕಮಿಟಿ ಅವ್ರು ದಯವಿಟ್ಟು ಕ್ಷಮೆ ಇರ್ಲಿ, ಅವ್ರು ಒಂದ್ ಸಲ ಫೋನ್ ಹಚ್ಚಿದ್ರ ನಾವು ಹತ್ತು ಸಲ ಫೋನ್ ಹಚ್ಚಿ ಅವ್ರ ತಲೆ ತಿಂದೀವಿ, ಅಟ್ಟ ಕಾಟ ಕೊಟ್ಟಿವಿ.
ಹೌದ್ರಿಪ್ಪ, ಹೌದು ಹೌದು ಹೌದ್ರಿಪ್ಪ, ಹೌದು
ನೀವೇ ತಪ್ಪು ತಿಳ್ಕೊಬೇಡ್ರಿ.
ಹೌದಲ್ರಿಪ್ಪ,
ಯಾಕಂದ್ರ ಮೇಘರಾಜನ ಅರ್ಬಟ್ಟ ಇದ್ರೂನು ಕೂಡ ಇಟ್ಟೆಲ್ಲಾ ಗಂಡ್ಮಕ್ಳು ಕೂಡದೇನ ಸ್ವಾಭಾವಿಕ ಅದ.
ಹೌದು ಹೌದು ಹೌದು. ಯಾಕೆ ಸ್ವಾಭಾವಿಕ್ರಿವಾ?
ಇವತ್ತ ಆರ್ಕೆಸ್ಟ್ರಾ ನಡೀಲಿ, ಕುಸ್ತಿ ನಡೀಲಿ, ಕಬಡ್ಡಿ ನಡೀಲಿ,
ಹೌದು, ಏನ್ ಬೇಕಾದ್ ನಡೀಲಿ, ಡಮ್ ಅಂದಲ್ಲಿ ಡುಮ್ ಇರತೈತ್ರಿ ನಮ್ಮ ಒಳಗ.
ಹೆಂಗಿರ್ತದ?
ಎಲ್ಲಿ ಡಮ್ ಬರ್ತೈತ್ಲೆ ಮುದಕ್ಕೆ ಅಲ್ಲಿ ಡುಮ್ ಇರತ್ತಾರ.
ಯಾರ್ದು ಅಂಜಿಕಿಲ್ದ ರಾಜ್ಯ ರೋಷವಾಗಿ ನೀವು ಕೂಡ್ತೀರಿ ಖರೆ, ಆದ್ರ ರಾತ್ರಿ ಟೈಮ್ ಇದ್ರು ಕೂಡ ಆ ನಮ್ಮ ತಾಯಿ ಬಳಗದವರು ಆ ಗ್ರಾಮ ದೇವತೆ ಮೇಲೆ ಭಕ್ತಿಯನ್ನು ಇಟ್ಟುಕೊಂಡು ಇವತ್ತು ಮಗಳ ಹಾಡಿಕೆ ಕೇಳಾಕ ಬಂದಾರ ಬಸಣ್ಣ.
ಹೌದು ಹೌದು ಹೌದು. ಇಟ್ಟುಕೊಂಡು ಅಕ್ಕವ್ರ
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಬಂದಾರ.
ಬಾಳ ಚಂದ ಮಾತಾಡ್ಲಕತ್ತೀರಿ. ನಿಮಗೊಂದು ಮಾತು ಕೇಳ್ತೇನೆ ನಾನು.
ಏನಂತ
ನನ್ನ ತಾಯಿ ಬಳಗದವ್ರು ಇವ್ರೆಲ್ಲಾರು ಎದಕ್ಕೆ ಬಂದಾರತ್ರಿ? ಬೇಕಲ್ಲ ಅದು.
ನಾನ್ ನಿನಗೊಂದು ಮಾತು ಕೇಳ್ತೀನಿ.
ಏನ್ರಿಪ್ಪ
ಇಲ್ಲೆಲ್ಲಾ ನಮ್ಮ ಅಣ್ಣನ ಬಳಗದವರು, ನನ್ನ ತಂದೆ ಬಳಗದವರು ಬಂದಾರ. ಇವ್ರು ಯಾಕೆ ಬಂದಾರ?
ನಿಮ್ ತಲೆ ಕೆಟ್ಟೈತೇನತ್ತನ್ನ.
ಯಾಕ
ಇವ್ರೆಲ್ಲ ನನ್ನ ತಂದೆ ಬಳಗದವ್ರು ಅಣ್ಣನ ಬಳಗದವ್ರು ಹಾಡ್ಕಿ ಕೇಳಕ್ ಬಂದಾರ್ರಿ.
ಮತ್ತೆ ನನ್ನ ತಾಯಿ ಬಳಗದವರು ಹಾಡಿಕೆ ಕೇಳಾಕ ಬಂದಾರ.
ಹಸನೆ ಇವ್ರ ದಿನ ಹಾಡಿ ಹಾಡಿ ತಲೆ ಕೆಟ್ಟ.
ಯಾಕ ಯಾಕೆ ಬಂದಾರಂತಿ?
ನನ್ನ ತಾಯಿ ಬಳಗದವ್ರ ಹಾಡ್ಕಿ ಕೇಳಕ್ ಬಂದಾರತ್ರೇನ್ರಿ?
ಮತ್ತ
ಈ ರಾತ್ರಿ ಯಾವ ಧಾರಾವಾಹಿ ಹತ್ತಲತ್ ಬಂದಾರ ಅವರು. ಶಾಣ್ಯಾರದಿಲ್ಲ, ನಾ ಸುಳ್ಳು ಹೇಳ್ರಿ ಕೇಳ್ರಿ ಅವ್ರಿಗೆ.
ನೋಡು, ನೀ ಹಂಗ ಮಾತಾಡಬೇಡ.
ಹೌದು, ಹ್ಞೂ ಅತ್ರಿ ಅವರು.
ಏಯ್, ಇವತ್ತಿ Nalatawada ಗ್ರಾಮದೊಳಗೆ ಎಂತ ಸಂಸ್ಕಾರ ಐತಿ ನೋಡು ಬಸಣ್ಣ.
ಎಂತ ಸಂಸ್ಕಾರ ಅದರಿಪ್ಪ,
ನಮ್ಮ ಊರ ಕಡೆ ಬ್ಯಾರೆ ಸಂಸ್ಕಾರದ ಹೆಣ್ಮಕ್ಳ ಪದ್ಧತಿ ಬ್ಯಾರೆ ಅದ.
ಅದರಿಪ್ಪ ಅದ.
ಆದ್ರೆ ಈ ಗ್ರಾಮಕ್ಕೆ ಬಂದ ಕೂಡ್ಲೇನೆ ಇಲ್ಲೆಲ್ಲಾ ನನ್ನ ತಾಯಿ ಬಳಗ ನೋಡಿದ್ರ ಎದ್ದು ನಿಂತು ಕೈ ಮುಗಿಬೇಕು ಅಂತ ಸಂಸ್ಕಾರ, ಅಂತ ಪದ್ಧತಿ ಇಲ್ಲಿ ಅದ.
ಹೌದಾ, ಅದರಿಪ್ಪ ಅದ.
ಎಂತ ಪದ್ಧತಿ ಅದ?
ಎಂತ ಪದ್ಧತಿರಿಪ್ಪ?
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಹೆಂಗ ಕೂತಾರ?
ಹೆಂಗ ಕೂತಾರಿವ
ತಲಿ ತುಂಬ ಶರಗ ಹಚ್ಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ತಲೆಗೆ ಹೂವ ಮುಡ್ಕೊಂಡು ಕಾಲಾಗ ಕಾಲುಂಗುರ ಹಾಕೊಂಡು ಹೆಂಗ ಕುಂತಾರಪ್ಪ ಅಂತ ಕೇಳಿದ್ರ ಸಾಕ್ಷಾತ್ ಗತ್ತರಿಗೆ ಬಾಗಮ್ಮ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹಚ್ಕೊಂಡು? ಹೌದು ಹಾಕೊಂಡು ಹಾ ಹಾ ಹಾಕೊಂಡು ಹೆಂಗ್ರಿಪ್ಪ?
ಸಾಕ್ಷಾತ್ ಗತ್ತರಿಗೆ ಬಾಗಮ್ಮ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೌದು, ಗತ್ತರಿಗೆ ಭಾಗ ಮೇಲೆ ಚಶ್ಮಾ ಹಾಕೊಂಡ್ ಕೊಡ್ತಾಳನ್ರಿ. ಅಂದ್ರೆ ದೇವರಿಗೆ ಕಂಡು ಬಂದಂಗ ಆಯ್ತು.
ಏಯ್, ನಿನ್ನ ಗುಡ್ಡಗನ್ನ ಮಾಡ್ಕೊಂಡು ಬಡಿಸಿ ಅಂತ ಯವ್ವ, ನೀ ಚಸ್ಮಾ ತೆಗಿಬೇಡ, ನಡೀತದ.
ಯಾಕ್ರಿವಾ? ನೀ ಚಶ್ಮಾ ತೆಗಿಬೇಡ, ನಾವು ಕಾಣುದಿಲ್ಲ ನಿನಗೆ ಮತ್ತ.
ಏಯ್, ಅದಕ್ಕೆ ಇರ್ಲಿ, ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತೀವಿ.
ಯಾರೂ ತಪ್ಪು ತಿಳ್ಕೊಬೇಡ್ರಿಪ್ಪ.
ಅದಕ್ಕೆ ಯಾವತ್ತು ಹಿಂಗ ನಗ ನಗತಾ ಇರ್ರಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಇವತ್ತ ಗ್ರಾಮ ದೇವತೆ ಇವತ್ತ ನಾವು ನೀವು ಕೂಡಿ ಎಲ್ಲ ಸೇವಾ ಮಾಡ್ಬೇಕಾಗ್ಯದ.
ಯಾಕ್ರಿವ? ಹೌದ್ರಿಪ್ಪ.
ಈ ಗ್ರಾಮ ದೇವತೆ ಜಾತ್ರೆ ನೀವು ಮಾಡಿರಿ ಅಂದ್ರ ಈ ಊರು ಉದ್ಧಾರ ಆಗಾಕ ಸೂಚನೆ ಈಗಾಗ್ಲೇ ಗ್ರಾಮ ದೇವತೆ ತೋರಿಸ್ಬಿಟ್ಟಾರ.
ಹೌದು. ಏ ಬಿಟ್ಟಾರಿಪ್ಪ, ಬಿಟ್ಟಾರು.
ಈ ಊರಿಗೆ ಒಳ್ಳೇದಾಗುವಂತ ಸೂಚನೆ ಹೆಂಗ ತೋರ್ಸಾರಪ್ಪ ಅಂತ ಕೇಳಿದ್ರ ಈಗ ಎರಡು ಮೂರು ದಿನ ಕಂಟಿನ್ಯೂ ಜಾತ್ರೆ ನಡೀದದಕ್ಕರೆ ಇವತ್ತು ಜಾತ್ರೆ ದಿನ ತಾಯಿ ಆ ಮಳಿಯ ಆಗಿ ಆ ಈ ಊರಿನ ಉದ್ಧಾರ, ಈ ಊರು ಒಳ್ಳೇದಾಗುವಂತದ ಸೂಚನೆಯನ್ನ ತೋರಿಸ್ಬಿಟ್ಟಾಳ.
ಹೆಂಗ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಇನ್ನು ವರ್ಷ ಪೂರ್ತಿನೂ ಒಳ್ಳೇದನ್ನ ಗ್ರಾಮ ದೇವತೆ ಮಾಡ್ತಾಳ.
ಹೌದ್ರಿಪ್ಪ.
ಹಂಗ ತಿಳ್ಕೊಂಡು ಇವತ್ತು ನಾವು ದೇವ್ ನಾವು ನೀವು ಕೂಡಿ ಆ ಗ್ರಾಮ ದೇವತೆ ಸೇವಾ ಮಾಡ್ಬೇಕಾಗ್ಯದ.
ಕೂಡಿ ಹೌದು. ನಾವೆಲ್ಲಾರು ನಾವೆಲ್ಲಾರು ಕೂಡಿ ಸೇವಾ ಮಾಡೋದಾತಂದ್ರ ಮತ್ತೆ ಬಜಿ ಯಾರು ಮಾಡೋರಿ?
ಅದಕ್ಕ ಬಾಳ ಮಾತ್ ಯಾಕ ಚಾ ಮಾಡುವ ಅನ್ನ ಮಾಡ್ತಾನ.
ಹೌದು ಹೌದು.
ಅದಕ್ಕೆ ಇಲ್ಲಿ ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರಗುವಂತ ಮಾತಿಲ್ಲ.
ಇಲ್ರಿವಾ?
ಅದಕ್ಕ ಗುರುವಾಗಿ ಯಾರು ಯಾರಿಗೆ ಕಾಡ್ತಾರಂತ ಹೇಳಿ ಇನ್ನೊಂದು ಮಾತು ಹೇಳೋದದ ಬಸಣ್ಣ.
ಹೇಳ್ರಿ ಪದರೂಪವಾಗಿ. ಏನ್ರಿಪ್ಪ ಅದು?
ನಮ್ಮ ತಮ್ಮ ಆ ಗುಣಿಕಿ ಆ ಅಭಿಷೇಕ ಒಂದು ಮಾತು ಹೇಳಿದ್ರು.
ಹಾ ಹಾ. ಏನ್ ಹೇಳ್ಯಾರಿಪ್ಪ?
ಆ ಮುತ್ತೂರ ಅಕ್ಷತಕ್ಕನ ಮಗಳ ಮ್ಯಾಲ ಮನಸ್ಸಾಗ್ಯದ.
ಹೌದು ಹೌದು
ಎಲ್ಲಾ ಕಮಿಟಿಯವ್ರ ಅಪ್ಪನಿ ಕೊಟ್ರೆ ಅಂದ್ರ ಮುತ್ತೂರ ಅಕ್ಷತಕ್ಕನ ಮಗಳ ಮ್ಯಾಲ ಆ ಜಾನಪದ ಹಾಡವ್ರತ್ತ.
ಹೌದು. ಹ್ಞೂ ಹೌದು. ಜಾನಪದ ಎರಡು ಮೂರು ಹಾಡಿ ಅವರು.
ಏನೇನ್ ಹಾಡಿದ್ರು?
ಅವ್ರು ಏನೇನ್ ಹಾಡ್ರಿ ಅಂದ್ರೆ ಪಾತ್ರೆಗಿತ್ತಿ ಪೀತ್ರಿಗಿತ್ತಿ ಏನೇನ್ ಅಂದ್ರಿಪ್ಪ.
ನಾನ್ ನಿನಗೊಂದು ಮಾತು ಹೇಳುದದ ಅಭಿಷೇಕ.
ನಮ್ಮ ತಮ್ಮಗೊಂದು ಮಾತು ಹೇಳೋದದ ರೀ.
ಏನು
ಅಕ್ಕನ ಮಗಳ ಮ್ಯಾಗ ಹಿಂಗ ಜಾನಪದ ಹಾಡ್ರ ಅಕ್ಕ ಹೆಣ್ಣು ಕೊಡ್ತಾಳ ನಮ್ಮದಕ್ಕೆ.
ಹೆಂಗ್ ಹಾಡಿದ್ರ
ಅಪ್ಪಪ್ಪ ಪಿಯ ಪಿಯ ಅಪ್ಪ ಈ ಮಾತಂದ್ರೆ ಮೊದಲ ಅಕ್ಕ ಕೊಡೋದ ಮಗಳ ಬೆನ್ನ ಹತ್ತಿ ಬರೋಲ್ಲ ನಮ್ಮದಕ್ಕೆ.
ಇದನ್ನ ಹಾಡು.
ಇದು ಹಾಗೆ.
ನೋಡು.
ಹೌದು.
ಆ ಮುಂದ ಎಂತ ಗ್ರಾಮ ದೇವತೆಯ ಮೂರ್ತಿಯನ್ನ ಇಟ್ಟಾರ.
ಇಟ್ಟಾರಿಪ್ಪ.
ಎಲ್ಲಾ ದೈವ ಹನಿ ಮೇಲೆ ಭಂಡಾರ ಹಚ್ಕೊಂಡು ಕೂತದ.
ಹೌದು ಹೌದು.
ಅವ್ರ ಮುಂದ ನಿತ್ತ ನೀ ನನ್ನ ಪಾತ್ರಗಿತ್ತಿ, ನಾ ನೀನ್ ಹೆಂಗ್ ಮರೀಲಿ ಅಂದ್ರ ನಡೀತದ?
ಅಣಬೇಡ್ರಿಪ್ಪ.
ಅಂತ ಮಾತು ಮಾತಾಡಕ್ ಹೋಗ್ಬೇಡ್ರಿ. ನೀ ಜನಪದ ಹಾಡು ಪ್ರೇಮನ ಇತ್ತಂದ್ರ ಆ ನಾಡಿಗೆ ಇದ ಟೈಮಿಗೆ ಆರ್ಕೆಸ್ಟ್ರಾ ಇರ್ತದ.
ಇಲ್ಲ ಇಲ್ಲ. ಹೌದು ಹೌದು
ಆ, ನಮ್ಮ ಅಣ್ಣ ಸುರೇಶ್ ಇಂಚಗೇರಿ, ಗೋಪಾಲ್ ಇಂಚಗೇರಿ, ಗೋಪಾಲ್ ಹುಗಾರ, ತೃಪ್ತಿ ಧಾರವಾಡ ಎಲ್ಲಾರು ಇಲ್ಲಿ ಜನಪದ ಹಾಡಕ್ ಬರ್ತಾರ.
ಹೌದು.
ನಿನಗೂ ಏನಾರ ಒಂದು ಚಾನ್ಸ್ ಸಿಗ್ತದ್ರ ನೀನು ಹಾಡಿ ಹೋಗಕರೆ.
ಕೊಳಗಿ.
ಸತ್ಯ ಸಿದ್ಧರ ಶಿವಸ್ಥಾನದೊಳಗ ನಿಂತು ಆ ಅಕ್ಕನ ಮಗಳತ್ತ ಮಾವನ ಮಗಳತ್ತ ಇಂಥವ್ ಮಾತಾಡಕ್ ಹೋಗ್ಬೇಡ, ಇಂಥವ್ ಹಾಡಕ್ಕೂ ಹೋಗ್ಬೇಡ, ಅದ ನಿನಗೂ ಶೋಭೆ ತರಂಗಿಲ್ಲ.
ಹೌದು.
ಅಟ್ಟು ಮೀರಿ ನಿನಗ ಅಕ್ಕನ ಮಗಳೇ ಬೇಕಾಗಿದ್ಲಂದ್ರ ಏನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರ
ಹ್ಞೂ. ಸುಮ್ಮನೆ ಹಾಕ್ಬೇಕ್ರಿ.
ಯಾರ್ದು
ನಮ್ಮದ್ ನಾವು ರೀ.
ಅಟ್ಟು ಮೀರಿ ಅಭಿಷೇಕದ ಅಕ್ಕನ ಮಗಳ ಬೇಕಾಗಿದ್ಲಂದ್ರ ನಾ ಇಟ್ಟ ದೀಪ ನಿನ್ನ ವಯಸ್ಸು ತಕ್ಕ ನೀ ಮಾತು ಮಾತಾಡು.
ಹೌದು ಹೌದು ಹೌದು
ನಾ ಅಕ್ಷಯ್ ಬೇಡ್ಲಿ ಅವಂಗ ಕೊಡುವಟ್ಟ ಆ ಹಕ್ಕು ನನಗ ಐತಿ.
ಹೌದು ಹೌದು.
ಆದ್ರ ನಾ ನಿಂದು ವಯಸ್ಸು ಸಾಲೈತಿ, ನಮ್ಮ ಅವ್ವ ಅಪ್ಪನ ಕಿಮ್ಮತ್ತು ಕಳೆದಿ ಅತ್ತೆ ನಾ.
ಅಕ್ಕವ್ರ, ಅಕ್ಷಯ್ ನಿಮ್ ಮ್ಯಾಳಿಗೆ ಯಾಕೆ ಬೆನ್ನತ್ತಾನ ಗೊತ್ತತನ?
ಯಾಕ
ಆದರೆ ನೀವು ವಿಚಾರ ಮಾಡಿರೇನು?
ಯಾಕೋ
ನಿಮ್ ಮಗಳ ಸಲುವಾಗಿ ಬೆನ್ನತ್ತಾನ್ರಿ. ಇನ್ನ ಅವ ಅಭಿಷೇಕ್ ತಿಳ್ಕೊಂಡ ನನ್ನ ಮನಸ್ಸಿಗ್ರಿ.
ಏನಂತ?
ಇನ್ನು ನಾ ಜರ್ ಕರ್ತ ಅಕ್ಕನ ಮಗಳ ಮ್ಯಾಗ ಹಾಡೋದು ಬಿಟ್ನಿ ಅಂದ್ರ ಜರ್ ನಮ್ಮ ಅಣ್ಣನ ನಮ್ಮ ಅಕ್ಕನ ಮಗಳನ್ನ ಮಾಡ್ಕೋತಾನ ಅನ್ನೋದು ಅವ್ನ್ ಕನ್ಫರ್ಮ್ ಅದ ರೀ.
ನೀವ್ ಯಾರು ಜಗಳಾಡಕ್ ಹೋಗ್ಬೇಡ್ರಿ.
ಹೌದು.
ಯಾಕಂದ್ರ ಹನಿ ಬರ ಯಾರಿಗೆ ಯಾರಿಗ್ ಬರ್ದಿರ್ತೈತೆ ಭಗವಂತ ಬ- ಮುಂಚೆನೆ ಬರೆದಿಟ್ಟಿರ್ತಾನ.
ಹೌದಲ್ರಿಪ್ಪ.
ಆದ್ರ ನೀನು ವಯಸ್ಸು ತಕ್ಕ ನೀ ಮಾತಾಡು.
ಹೌದ್ ಹೌದ್
ಇನ್ನ ನನಗ ಮೊಳಕಾಲಿಗೆ ಬರ್ತೀನಿ, ನೀನು ನನ್ನ ಮಗಳನ್ನ ಬೇಡ್ತಿಪ್ಪ. ಇನ್ನ ದೊಡ್ಡವಾಗ, ಇನ್ನ ಸಾಲಿ ಕಲಿ, ಇನ್ನ ನೌಕರಿ ಹಿಡಿ, ನೌಕರಿ ಹಿಡಿದ ನನ್ನ ಮನಿತನ ಬಾ.
ಹೌದ್.
ಆಗ ನಮ್ಮ ಅತ್ತಿ ಮಾವ ನನ್ನ ಗಂಡನಿಗೆ ಕೇಳಿ ಅವರೆಲ್ಲಾ ಹೂ ಅಂದ್ರ ನಿನಗೆ ಹೆಣ್ಣು ಕೊಡ್ತೀನಿ.
ಹ್ಞೂ.
ಅದು ಬಿಟ್ಟು ಈ ಕೂಡಿದ ಸಬದಾಗ ನಿಂತು ನಿನ್ನ ಮಗಳು ಬೇಕು, ನಿನ್ನ ಮಗಳು ಬೇಕಂದ್ರ ನನ್ನ ಮಗಳೇನು ಮಲ್ಲಯ್ಯನ ಬೆಲ್ಲ ಎಲ್ಲಾರ್ಗೂ ಕೊಡಾಕ.
ಹೌದು. ಹ್ಞೂ.
ಅದಕ್ಕೆ ಇರ್ಲಿ, ಆ ಬಾಳ್ ಮಾತಾಡಿ ಬಾಳ್ ಹೇಳಿ.
ಅಕ್ಕವ್ರ, ಇನ್ನೊಂದು ಮಾತು ಹೇಳಿದ್ರಿ ನೀವು.
ಯಾಕ ಏನಂತ?
ನಾಳೆ ಆರ್ಕೆಸ್ಟ್ರಾ ಐತಿ, ಜನಪದ ಹಾಡ್ಲಾಕ ಎಲ್ಲಾರು ಸುರೇಶ್ ಇಂಚಗೇರಿ, ಆ ಗೋಪಾಲ್ ಹೂಗಾರ, ಇಲ್ಲಿ ಎಲ್ಲ ಸರ್ಗಳು ಬರಾಕತ್ತಾರ ಹೇಳ್ರಿ.
ಹೌದು.
ಮತ್ ಇನ್ನೊಬ್ರು ಬರತ್ತಾರ, ಅವ್ರೇ ಗೆಸ್ಟ್ ಮರ್ತೀರಿ ನೀವು.
ಯಾರು?
ಕೊಳ್ಳುಗಿ ಸಿದ್ದಮ್ಮಕ್ಕ ಬರತ್ತಾಳತ್ರಿ.
ಹೇ, ಅದು ನಮ್ಮ ಕಡೆ ಗೊತ್ತದ, ಈ ಕಡೆ ಗೊತ್ತಿಲ್ಲ.
ಹೌದ್ ಹೌದು.
ಹೆಂಗ ಕೇಳು.
ಹೇಳ್ರಿಪ್ಪ.
ಗುರುವಾಗಿ.